ವಾಗಿ ಬರ್ತಾ ಇದೆ. ಹಾಗೆ ನಮ್ಮ ವಾತಾವರಣದ ಉಷ್ಣಾಂಶ ನಿಗದಿತಕ್ಕಿಂತ ಅಥವಾ ನಿರೀಕ್ಷೆಗಿಂತ ಅತಿ ಹೆಚ್ಚು ಬರ್ತಾ ಇದೆ. ಈ ಹಿಂದೆ ಎಂದೂ ಕಂಡು ಕೇಳಿರದಂತೆ ತಾಪಮಾನ ಜಾಸ್ತಿ ಆಗಿದೆ. ಬಹುಶಃ ಶೇಕಡ ಐದಕ್ಕೆ ಐದು ಡಿಗ್ರಿ ಸೆಂಟಿಗ್ರೇಡ್ಗಿಂತ ಜಾಸ್ತಿ ಹೋಗಿದೆ. ನಾವು ಉತ್ತರ ಕರ್ನಾಟಕದ ಭಾಗದಲ್ಲಿ ಅಷ್ಟೇ ನಾವು ನಲವತ್ತು, ನಲವತ್ತೆರಡು, ನಲವತ್ತ್ಮೂರು ಡಿಗ್ರಿ ಸೆಂಟಿಗ್ರೇಡ್ ನೋಡ್ತಿದ್ವು. ಆದರೆ ನಮ್ಮ ಭಾಗದಲ್ಲೂ, ನಮ್ಮ ಜಿಲ್ಲೆಯಲ್ಲೂ ಮತ್ತು ಆಸು ನಮ್ಮ ಅಕ್ಕಪಕ್ಕದ ಜಿಲ್ಲೆಗಳಲ್ಲೂ ಕೂಡ ನಲವತ್ತರ ಆಸುಪಾಸಿನಲ್ಲಿ ಉಷ್ಣಾಂಶ ಇರೋದ್ರಿಂದ ನಮ್ಮ ದೇಹ ಒಂದು ನಿರ್ದಿಷ್ಟ ಉಷ್ಣಾಂಶಕ್ಕೆ ಒಗ್ಗಿದ್ದು ಅದಕ್ಕಿಂತ ಹೆಚ್ಚು ಉಷ್ಣಾಂಶ ಬಂದರೆ ಆರೋಗ್ಯದಲ್ಲಿ ಬಹುತೇಕ ಏರುಪೇರುಗಳಾಗ್ತವೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ತಮ್ಮ ಮೂಲಕ ನಮ್ಮ ಜಿಲ್ಲೆಯ ಜನಸಾಮಾನ್ಯರಿಗೆ ಒಂದಷ್ಟು ಮಾಹಿತಿಗಳನ್ನು ಕೊಡೋದಕ್ಕೆ ನಾವು ಈ ಸಂವಾದವನ್ನು ಏರ್ಪಡಿಸ್ಕೊಂಡಿದ್ದೇವೆ. ಸೊ ನಮ್ಮ ಸಾಮಾನ್ಯವಾಗಿ ಉಷ್ಣಾಂಶ ನಮ್ಮ ಜಿಲ್ಲೆಯದ್ದು ಮೂವತ್ತೆರಡು, ಮೂವತ್ತ್ಮೂರು ಈ ಆಸುಪಾಸಿನಲ್ಲಿ ಇರ್ತಿತ್ತು. ಆದರೆ ಈಗಿನ ಕಳೆದ ಕೆಲವು ದಿನಗಳಿಂದ ಅದು ನಲವತ್ತು ಡಿಗ್ರಿ ಸೆಲ್ಸಿಯಸ್ಸನ್ನು ಕೂಡ ಮುಟ್ಟಿರುವ ದಾಖಲಾತಿ ಕೂಡ ಕೆಲವು ಒಂದು ಅಥವಾ ಎರಡು ದಿನ ಆಗಿದೆ. ನಮ್ಮಲ್ಲಿ ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿದ್ದು, ನಾವು ಕಡಲ ತೀರದಲ್ಲಿ ಇರೋದ್ರಿಂದ ಹ್ಯುಮಿಡಿಟಿ ಕೂಡ ಜಾಸ್ತಿ ಇರೋದ್ರಿಂದ ಒಂದು ಏನು ದಾಖಲಾಗುತ್ತೆ ಅದಕ್ಕಿಂತ ಒಂದು ಅಥವಾ ಎರಡು ಡಿಗ್ರಿ ಸೆಂಟಿಗ್ರೇಡನ್ನು ನಾವು ಅದು ಜಾಸ್ತಿ ತೋರಿಸುತ್ತೆ. ಯಾಕೆಂದರೆ ತುಂಬ ಬೆವರ್ತೀವಿ, ಡಿಹೈಡ್ರೇಷನ್ ಆಗೋ ಸಾಧ್ಯತೆ ಕೂಡ ಇರೋ ಅಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ನಾವು ಸಾರ್ವಜನಿಕರಲ್ಲಿ ಒಂದಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಇಲಾಖೆಯ ವತಿಯಿಂದ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ದೇಹಕ್ಕೆ ಉಷ್ಣಾಂಶ ಏನು ಇರಬೇಕು, ಅದಕ್ಕಿಂತ ಹೆಚ್ಚಾದರೆ ಏನು ಆಗ್ಬೋದು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಬಿಸಿ ಗಾಳಿ ಅಥವಾ ತಾಪಮಾನದ ವಾತಾವರಣದ ಉಷ್ಣಾಂಶ ಜಾಸ್ತಿ ಆದರೆ ಆರೋಗ್ಯದಲ್ಲಿ ತೀವ್ರ ಏರುಪೇರು ಆಗುತ್ತೆ ಅಂತ ಹೇಳಿ ನಾನು ಈಗಾಗಲೇ ಹೇಳಿದ್ದೀನಿ. ಇದರಲ್ಲಿ ಬಿಸಿ ಗಾಳಿ ಪರಿಣಾಮದಿಂದಾಗಿ ಚರ್ಮದಲ್ಲಿ ತುರಿಕೆ ಕಾಣಿಸ್ಕೊಳ್ಬೋದು, ಚರ್ಮದಲ್ಲಿ ಬಿರುಕುಗಳು ಕಾಣಿಸ್ಕೊಳ್ಬೋದು, ಸುಸ್ತಾಗ್ಬೋದು, ಅಸ್ವಸ್ಥತೆ ಆಗತ್ತೆ, ನಿಶಕ್ತಿ ಆಗತ್ತೆ, ವ್ಯಕ್ತಿ ಕುಸಿದು ಬೀಳ್ಬೋದು. ಸೊ ಈ ಸಂದರ್ಭದಲ್ಲಿ ಹೇಗೆ ಆಗ್ಬೋದು ಅಂದರೆ ಚರ್ಮ ಕೆಂಪಾಗ್ಬೋದು, ಗುಳ್ಳೆಗಳು ಕಾಣಿಸ್ಕೊಳ್ಬೋದು, ಜ್ವರದ ಹಾಗೂ ತಲೆನೋವು ಬರ್ಬೋದು, ಕಾಲು ಬಾವು ಆಗ್ಬೋದು, ಕಾಲಿನ ಸೆಳೆತ ಆಗ್ಬೋದು, ಡಿಹೈಡ್ರೇಷನ್ ಇಂದ ಕಾಲಿನ ಸೆಳೆತ ಬರ್ಬೋದು, ಅತಿಯಾಗಿ ಬೆವರು ಬರ್ಬೋದು, ನಿಶಕ್ತಿ, ಚರ್ಮ ತಣ್ಣಗಾಗುವುದು, ಸುಕ್ಕಾಗುವುದು, ಹಳದಿ ಬಣ್ಣಕ್ಕೆ ತಿರುಗುವುದು, ತಲೆ ಸುತ್ತು, ವಾಂತಿ ಹಾಗೂ ಅತಿಯಾದ ಬಾಯಾರಿಕೆ ಮತ್ತು ದಣಿವು, ಈ ಎಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಬಹುದು. ಇದಕ್ಕೆ ನಾವು ಏನು ಪರಿಹಾರವನ್ನ ಕಂಡುಕೊಳ್ಬೇಕು ಅಂತ ತಾವು ಕೇಳೋದಾದ್ರೆ, ಶುದ್ಧವಾದ ನೀರು ಮತ್ತು ಸೋಪಿನಿಂದ ಸ್ನಾನ ಮಾಡುವುದು, ಬಿಸಿಲಿನಿಂದ ಉಂಟಾದ ಗುಳ್ಳೆಗಳನ್ನು ತೊಳೆದು ಒಣಗಿಸುವುದು, ಔಷಧೋಪಚಾರ ಮಾಡುವುದು, ತೀವ್ರ ಬಳಕಾದ ಒತ್ತಡ ಅಥವಾ ಹೀಟ್ ಸ್ಟ್ರೋಕ್ ಅಂತ ನಾವೇನು ಹೇಳ್ತೀವಿ, ಇದು ಈ ಶಾಖದ ಕೊನೆಯ ಹಂತ. ಇಲ್ಲಿ ಅತಿಯಾದ ಜ್ವರ ಬಹುಶಃ ನೂರ ಏಳು, ನೂರ ಎಂಟು ಡಿಗ್ರಿ, ನಮಗೆ ನಮ್ಮ ದೇಹದ ಉಷ್ಣಾಂಶ ತೊಂಬತ್ತೆಂಟು ಪಾಯಿಂಟ್ ನಾಲ್ಕು ಡಿಗ್ರಿ ಫ್ಯಾರನ್ಹೀಟ್. ಸೊ ಅದಕ್ಕೂ ಹೆಚ್ಚು ನೂರ ಎರಡು, ನೂರ ಮೂರು ಜ್ವರ ಬಂದ ಸಂದರ್ಭ ಇದ್ರೆ, ಆದರೆ ಇದರಲ್ಲಿ ಹೀಟ್ ಸ್ಟ್ರೋಕಲ್ಲಿ ನೂರ ಏಳು, ನೂರ ಎಂಟು ಡಿಗ್ರಿ ಸೆಂಟಿಗ್ರೇಡ್ ಅನ್ನು ತಲುಪುವ ಸಾಧ್ಯತೆ ಇರುತ್ತೆ. ಅದು ತುಂಬಾ ವಿಪರೀತ ಆರೋಗ್ಯ ಸಮಸ್ಯೆಗೆ ಉಂಟು ಅದು ಕಾರಣ ಆಗುತ್ತೆ. ಆ ದೃಷ್ಟಿಯಿಂದ ಅತಿಯಾದ ಜ್ವರ, ಉಷ್ಣತೆ, ಒಣಗಿದ ಚರ್ಮ, ಉಸಿರಾಟದಲ್ಲಿ ಏರುಪೇರು, ಮೂರ್ಛೆ ಹೋಗುವುದು ಹಾಗೂ ಪ್ರಜ್ಞೆ ತಪ್ಪುವುದು. ಸೊ ಹೀಗೆ ಆದಾಗ ಏನ್ ಮಾಡ್ಬೇಕಾಗ್ಬೋದು? ಇದು ಮೆಡಿಕಲ್ ಎಮರ್ಜೆನ್ಸಿ ಇರುತ್ತೆ. ಕೂಡಲೇ ಅಂತಹ ವ್ಯಕ್ತಿಗಳನ್ನ ಹತ್ತಿರದ ಆಸ್ಪತ್ರೆಗೆ ಸೇರಿಸಬೇಕಾಗತ್ತೆ. ತಂಪಾದ ಸ್ಥಳಕ್ಕೆ ಕರೆದೊಯ್ಯುವುದು, ಕುಡಿಯಲು ತಂಪಾದ ನೀರು, ಪಾನೀಯ ನೀಡುವುದು. ಒಂದು ನಾನು ಇಲ್ಲೇ ಸ್ಪಷ್ಟಪಡಿಸ್ಬಿಡ್ತೀನಿ, ಯಾವುದೇ ವ್ಯಕ್ತಿ ಪ್ರಜ್ಞೆ ಇಲ್ಲ ಅಂದ್ರೆ ಅವರಿಗೆ ಏನನ್ನೂ ಕುಡಿಸ್ಬಾರ್ದು. ಸೊ ನಾನು ರಿಪೀಟ್ ಮಾಡ್ತೀನಿ, ಯಾವುದೇ ವ್ಯಕ್ತಿ ಹೀಟ್ ಸ್ಟ್ರೋಕ್ ಇಂದಲ್ಲ, ಬೇರೆ ಯಾವುದೇ ಸಮಸ್ಯೆಯಿಂದ ಅವರು ಅನ್ಕಾನ್ಸಿಯಸ್ ಇದ್ರೆ, ಪ್ರಜ್ಞೆ ಇಲ್ಲ ಅಂದ್ರೆ ಬಾಯಿಯ ಮೂಲಕ ಏನನ್ನೂ ಕುಡಿಸ್ಬಾರ್ದು. ಕಾರಣ ಇಷ್ಟೇ, ಅವರಿಗೆ ನುಂಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಅದು ನಮ್ಮ ಶ್ವಾಸಕೋಶಕ್ಕೆ ಹೋಗುವ ಸಾಧ್ಯತೆ ಜಾಸ್ತಿ. ಅನ್ನನಾಳದ ಮೂಲಕ ಹೋಗೋದ್ರ ಬದಲು ಶ್ವಾಸಕೋಶಕ್ಕೆ ಹೋಗುತ್ತೆ. ಶ್ವಾಸಕೋಶಕ್ಕೆ ಹೋಗಿ ನೀರೆಲ್ಲ ನಮ್ಮ ಶ್ವಾಸಕೋಶದ ಅದು ಉಸಿರಾಟದ ಏನು ಅಂಗ ಇದಿರ್ತವೆ ಅಲ್ಲಿ ಬ್ಲಾಕ್ ಆಗ್ತದೆ, ಸಾವು ಸಂಭವಿಸುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ತಣ್ಣೀರಿನಿಂದ ದೇಹಕ್ಕೆ ಸ್ನಾನವನ್ನ ಮಾಡಬೇಕು, ಸಾಧ್ಯವಾದಷ್ಟು ತಣ್ಣೀರನ್ನು ಹಾಕ್ಬೇಕಾಗತ್ತೆ. ಬಟ್ಟೆಗಳನ್ನ ಆಗ್ಲೇ ಇಲ್ಲಿ ಬಿಚ್ಚಬೇಕಾಗ್ಬಿಡ್ದು, ಬೀಸಣಿಕೆಯಿಂದ ಗಾಳಿ ಬೀಸುವುದು, ಹವಾನಿಯಂತ್ರಿತ ಕೊಠಡಿಯಲ್ಲಿ ಇಟ್ಟರೆ ಬಹಳ ಸೂಕ್ತ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ಈ ಹೀಟ್ ಸ್ಟ್ರೋಕ್ ಅಲ್ಲಿ ಕೂಡಲೇ ರೋಗಿಯನ್ನ ಹತ್ತಿರದ ಆಸ್ಪತ್ರೆಗೆ ಒಯ್ದು ಚಿಕಿತ್ಸೆ ಕೊಡೋದಕ್ಕೆ ಮೊದಲ ಆದ್ಯತೆಯನ್ನ ಕೊಡಬೇಕಾಗುತ್ತೆ. ಇಷ್ಟು ಹೀಟ್ ವೇವ್ಗೆ ಸಂಬಂಧಿಸಿದಂತೆ ಒಂದಷ್ಟು ಮಾಹಿತಿಗಳು. ಇದರ ಜೊತೆಗೆ ನಾವು ಈ ಸಂದರ್ಭದಲ್ಲಿ ಬೆಳಿಗ್ಗೆ ಒಂದು ಹನ್ನೊಂದರಿಂದ ಎರಡು ಅಥವಾ ಮೂರು ಗಂಟೆವರೆಗೆ ಅತಿಯಾದ ಬಿಸಿಲಿನಲ್ಲಿ ಓಡಾಡೋದನ್ನ ತಪ್ಪಿಸ್ಕೊಳ್ಬಹುದು. ಅನಿವಾರ್ಯ ಸಂದರ್ಭಗಳು ಬಂದ್ರೆ ನಾವು ಛತ್ರಿಗಳು ಅಥವಾ ಕೊಡೆಗಳನ್ನು ಬಳಸಬೇಕು, ಟೋಪಿಗಳನ್ನು ಹಾಕೊಳ್ಬೇಕು. ಕಣ್ಣಿಗೆ ಕಪ್ಪು ಕನ್ನಡಕಗಳನ್ನು ಹಾಕೋದ್ರಿಂದ ನೇರವಾಗಿ ಅದು ಅಲ್ಟ್ರಾವೈಲೆಟ್ ರೇಸ್ ಅಥವಾ ಇನ್ಫ್ರಾರೆಡ್ ರೇಸ್ ಏನಿರುತ್ತೆ ಅದು ಹೋಗೋದನ್ನ ತಡೆಗಟ್ಟತ್ತೆ. ತೆಳುವಾದ ಹತ್ತಿಯ ಬಟ್ಟೆಯನ್ನ ಬಳಸಬೇಕಾಗತ್ತೆ ಹಾಗೂ ಸಡಿಲವಾಗಿ ನಾವು ಬಟ್ಟೆಗಳನ್ನು ಹಾಕ್ಬೇಕು. ಟೈಟ್ ಫಿಟ್ಟಿಂಗ್ ಅಂತ ಏನಿಟ್ಟು ಹಾಕೊಂಡ್ರೆ ಟೈಟ್ ಆಗೋದ್ರಿಂದ ಮತ್ತೆ ಗಾಳಿ ಆಡದೇ ಇರೋದ್ರಿಂದ ಮತ್ತಷ್ಟು ಅದು ರೋಗಿಯ ಸಮಸ್ಯೆ ಉಲ್ಬಣ ಆಗೋದಕ್ಕೆ ಕಾರಣ ಆಗುತ್ತೆ. ಇದ್ರ ಜೊತೆಗೆ ಯಥೇಚ್ಛವಾಗಿ ನಾವು ಪಾನೀಯಗಳನ್ನು ಸೇವಿಸಬೇಕು. ಮನೆಯಲ್ಲಿ ಮಾಡಿದಂತಹ ಪಾನಕ, ಮಜ್ಜಿಗೆ, ಎಳನೀರು ಹಾಗೂ ನೀರನ್ನ, ಶುದ್ಧವಾದ ಕುಡಿಯೋ ನೀರನ್ನು ಬಳಸಬೇಕು. ಇಲ್ಲಿ ಇನ್ನೊಂದು ಅಂಶ, ಪಾನೀಯ ಅಂತಂದ್ರೆ ನಮ್ಮಲ್ಲಿ ಮಾ ಇದು ಟಿವಿಗಳಲ್ಲಿ ಬರೋ ಅಂತ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಏನಿದೆ ಅದನ್ನು ಬಳಸಬಾರ್ದು. ಅದರಿಂದ
ಅಂತ ಹೇಳಿದ್ರೆ ನಮ್ಮ ದ ನಮ್ಮ ಭಾಗದಲ್ಲಿ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕೊಡಗು ಇಂಥಲ್ಲಿ ಹೀಟ್ ಸ್ಟ್ರೋಕ್ ಆಗ್ಲಿಕ್ಕಿಲ್ಲ ಅಂತ.
ಆದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಪ್ರತಿಯೊಬ್ಬನ ದೇಹ ಒಂದು ಹಂತದ ಉಷ್ಣತೆಗೆ ಅದು ಹೊಂದಿಕೊಂಡಿರ್ತದೆ. ಈಗ ರಾಯಚೂರಲ್ಲೇ ಹುಟ್ಟಿ ಬೆಳೆದವರು ಅವರು ಬೇರೆ ಉಷ್ಣತೆಗೆ ಹೊಂದಿಕೊಂಡಿರ್ತಾರೆ, ನಾವು ಬೇರೆ ಉಷ್ಣತೆ ಹೊಂದಿಕೊಂಡಿರ್ತದೆ. ಸೊ ನಮ್ಮಲ್ಲಿ ಇರುವ ಉಷ್ಣತೆಗಿಂತ ನಾಲ್ಕು ಪಾಯಿಂಟ್ ಐದು ಡಿಗ್ರಿ ಇಂದ ಆರು ಪಾಯಿಂಟ್ ಐದು ಡಿಗ್ರಿಯಷ್ಟು ಜಾಸ್ತಿ ಆದ ತಕ್ಷಣ ನಮಗೆ ಹೀಟ್ ವೇವ್ನ ಅನುಭವ ಬರ್ತದೆ. ಈ ರೀತಿ ಆದ ತಕ್ಷಣ ನಮಗೆ ಹೀಟ್ ಸ್ಟ್ರೋಕ್ ಆಗುವ ಸಾಧ್ಯತೆಗಳು ಬರ್ತದೆ. ಈಗ ಹೀಟ್ ಸ್ಟ್ರೋಕ್ ಯಾರಿಗೆ ಆಗ್ಬೋದು ಸರ್ ಈಗಲೇ ಹೇಳಿದ್ರು. ಮೊದಲನೇದಾಗಿ ಚಿಕ್ಕ ಮಕ್ಕಳು, ಚಿಕ್ಕ ಮಕ್ಕಳ ಈ ಬಾಡಿ ಕಂಡಕ್ಷನ್ ಮೆಕ್ಯಾನಿಸಮ್ ನಮ್ಮಷ್ಟು ಚೆನ್ನಾಗಿರೋದಿಲ್ಲ. ಅದೇ ರೀತಿ ವೃದ್ಧರದು ಕೂಡ ಅದೇ ರೀತಿ ಇರುತ್ತೆ. ಸೊ ವೃದ್ಧರು ಮತ್ತು ಮಕ್ಕಳು ಹೀಟಿನಿಂದ ಜಾಸ್ತಿ ಬಳಲ್ ಬಳಲ್ಬಹುದು. ತಾವು ನೋಡ್ತಾ ಇರ್ಬೋದು, ಚಿಕ್ಕ ಮಕ್ಕಳಲ್ಲಿ ಜಾಸ್ತಿ ಬೆವರ್ಸಾಲೆ ಬರೋದು, ಅಥವಾ ಕಾಲುಗಳಲ್ಲಿ ಬಾವು ಬರೋದು, ಮೈ ಕೈಗಳು ಹಿಡ್ಕೊಂಡಂತಾಗೋದು, ಮಕ್ಕಳು ತುಂಬಾ ನಿಶಕ್ತಿಯಾಗಿ ಮಲಗಿರೋದು, ಊಟ ಮಾಡ್ಲಿಕ್ಕೆ ಕಷ್ಟಪಡೋದು, ಅಥವಾ ತುಂಬಾ ಜಾಸ್ತಿ ಆದ್ರೆ ಮತ್ತೆ ತಲೆ ಸುತ್ತುವಿಕೆ ಅಥವಾ ಪ್ರಜ್ಞೆ ತಪ್ಪುವುದು ಕೂಡ ಕಂಡು ಬರೋದು. ಸೊ ಇಲ್ಲಿ ಪ್ರಜ್ಞೆ ತಪ್ಪುವಿಕೆ ಅಥವಾ ತಲೆ ಸುತ್ತು ಕಂಡು ಬಂದಲ್ಲಿ ಮಗುವನ್ನು ಅಥವಾ ವೃದ್ಧರನ್ನು ಅಥವಾ ಬೇರೆ ಯಾರೂ ಆಗಿರ್ಬೋದು ಅವರನ್ನು ಸ ಆಸ್ಪತ್ರೆಗೆ ದಾಖಲು ಮಾಡೋದು ತುಂಬಾ ಅಗತ್ಯ ಇರ್ತದೆ. ಉಳಿದ ಹಂತದಲ್ಲಿ ಈಗಾಗಲೇ ಹೇಳಿದಾಗೆ ಬಿಸಿಲಿನಿಂದ ತಂಪಿನೆಡೆಗೆ ಮೊದಲ ವಿಷಯ ಏನು ಅಂತ ಹೇಳಿದ್ರೆ ಬಿಸಿಯಿಂದ ತಂಪಿಗೆ ಬರಬೇಕು. ಇಲ್ಲಿ ಇನ್ನೊಂದು ಅತಿ ಮುಖ್ಯವಾದ ಅಂಶ ಅಂತ ಹೇಳಿದ್ರೆ ಅಡುಗೆ ಮಾಡುವವರು, ಮನೆಯಲ್ಲಿ ಕಿಚನ್ ಅಲ್ಲಿ ತುಂಬಾ ಬಿಸಿಯ ಜೊತೆ ಅಡುಗೆ ಮಾಡುವವರಿಗೆ ಕೂಡ ಹೀಟ್ ಸ್ಟ್ರೋಕ್ ಆಗುವ ಸಾಧ್ಯತೆ ಇದೆ. ಇದು ಬಿಸಿಲಿಗೆ ಹೋಗದೆ ಆಗುವಂತ ಹೀಟ್ ಸ್ಟ್ರೋಕ್. ಅಥವಾ ಅಡುಗೆ ಮಾಡುವ ಕೆಲಸ ಮಾಡುವವರು ಹೋಟೆಲ್ಗಳಲ್ಲಿರ್ಬೋದು ಅಥವಾ ಯಾವುದಾದ್ರು ಕ್ಯಾಟ್ರಿಂಗ್ ಅಂತ ಕೆಲ್ ಕೆಲಸ ಮಾಡುವಲ್ಲಿ ತುಂಬಾ ಶಾಖದಲ್ಲಿ, ಕಾರ್ಖಾನೆಗಳಲ್ಲಿ ಮತ್ತೆ ಗಣಿಗಳಲ್ಲಿ ಕೆಲಸ ಮಾಡುವವರಲ್ಲಿ ಕೂಡ ಹೀಟ್ ಸ್ಟ್ರೋಕ್ ಕಂಡು ಬರ್ಬೋದು. ಆದರೆ ಪ್ರತಿಯೊಬ್ಬನಿಗೆ ಅವನದೇ ಆದ ಹೊಂದಿಕೊಳ್ಳುವಿಕೆ ಇರುವುದರಿಂದ ಯಾರು ಹೊಸ ಕೆಲಸಕ್ಕೆ ಹೊಂದಿಕೊಳ್ತಾರೆ ಅವರಲ್ಲಿ ಈ ಕೆಲಸ ಜಾಸ್ತಿ ಕಂಡು ಬರ್ತದೆ. ಅಂದ್ರೆ ಈವರೆಗೆ ಕಿಚನ್ ಅಲ್ಲಿ ಅಥವಾ ಶಾಖದ ಹತ್ತಿರ ಕೆಲಸ ಮಾಡದವರನ್ನು ಕೆಲಸಕ್ಕೆ ಹಚ್ಚಿದ್ರೆ ಆಗ ಜಾಸ್ತಿ ಬರ್ತದೆ. ಸೊ ಈ ಎಲ್ಲ ವಿಷಯಗಳನ್ನು ಅರಿತುಕೊಂಡು ಕೆಲಸ ಮಾಡೋದು ಅತಿ ಸೂಕ್ತ. ಹಾಗೂ ಮಧ್ಯಾಹ್ನದ ನಡು ಬೇಸಿಗೆಗೆ ನಡು ನಡು ಮಧ್ಯಾಹ್ನ ನಡು ಬೇಸಿಗೆಯಲ್ಲಿ ಖಂಡಿತ ಹೊರಗಡೆ ಹೋಗಬಾರ್ದು. ಹೋಗಲೇಬೇಕಾದ್ರೆ ಟೋಪ್ ಟೋಪಿ ಇರ್ಬೋದು, ರುಮಾಲು ಇರ್ಬೋದು, ಅಥವಾ ತಲೆಗೆ ಬಿಸಿಲು ತಾಗದಂತೆ, ಅದರಂತೆ ಕಾಲಿಗೆ ಚಪ್ಪಲಿ ಹಾಕುವುದು ಕೂಡ ಇಲ್ಲಿ ತುಂಬಾನೇ ಅಗತ್ಯ. ಯಾಕಂದ್ರೆ ಹೀಟ್ ಕಂಡಕ್ಷನ್ ಇಂದ ಬರುತ್ತೆ. ನಮ್ಮ ಕಾಲಿನ ಮೂಲಕ ಏನು ನೆಲದ ಬಿಸಿ ಇದೆ ಅದು ದೇಹವನ್ನು ಪ್ರವೇಶಿಸುವುದರಿಂದ ಚಪ್ಪಲಿ ಹಾಕುವುದು ಅತಿ ಅಗತ್ಯ. ತಲೆಗೆ ಬಿಸಿಲು ಬೀಳದಂತ ಸರಿಯಾದ ವ್ಯವಸ್ಥೆ, ಛತ್ರಿ ಇರ್ಬೋದು, ಟೋಪಿ ಇರ್ಬೋದು, ರುಮಾಲುಗಳಿರ್ಬೋದು. ಅದಲ್ಲದೆ ಧರಿಸುವಂಥ ಬಟ್ಟೆಗಳು ಹತ್ತಿ ಹಾಗೂ ತೆಳು ಹಾಗೂ ತಿಳಿ ಬಣ್ಣ, ಇದು ಮೂರು ಇದ್ರೆ ಒಳ್ಳೇದು.